ಗ ಗ ಗ ಮ ಗ ರಿ ಸರಿ ಸಾ ನಿ ಸರಿ ನಿ ಸಾ ರಿ ಗ ಸ ಗ ಗ ಗ ಮ ಗ ರಿ ಸರಿ ಸರಿ ಗ ಮ ಗ ರಿ ಗ ಸ ಪ ಸ ನಿ ಸ ರಿ ನಿ ಪ ಸ ಗ ರಿ ರಿ ಗ ರಿ ನಿ ಪ ಸ ಗ ರಿ ಪ the ಪ ಮ ಪ ಮ ಗ ಮ ಗ ರಿ ಸರಿ ಸ ನಿ ಸ ನಿ ಪ the ನಿ ಸ. ಶಕ್ತಿ ಸಹಿತ ಗಣಪತಿಂ ಶಂಕರಾದಿ ಸೇವಿತಂ ವಿರಕ್ತ ಸಕಲ ಮುನಿವರ ಸುರರಾಜ ವಿನುತ ಗುರುಗುಹಂ ಭಕ್ತಾನಿ ಪೋಷಕಂ ಭವಸುತಂ ವಿನಾಯಕಂ ಭಕ್ತಿಮುಕ್ತಿಪ್ರದಂ ಭೂಷಿತಗಂ ರಕ್ತಪದಾಂಬುಜಂ ಭಾವಯಾಮಿ. ಶಕ್ತಿ ಸಹಿತ ಗಣಪತಿಂ ಶಂಕರಾದಿ ಸೇವಿತಂ ವಿರಕ್ತ ಸಕಲ ಮುನಿವರ ಸುರರಾಜ ವಿನುತ ಗುರುಗುಹಂ ರಾಜ ವಿನುತ ಗುರುಗುಹಂ ರಾಜ ವಿನುತ ಗುರುಗುಹಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಓಂ, ಜೈ ಶ್ರೀ ಕೃಷ್ಣ. ಗುರು ಹಿರಿಯರೆಲ್ಲರಿಗೂ ವೈನವಿ BC ಮಾಡುವ ಭಕ್ತಿಪೂರ್ವಕ ಪ್ರಣಾಮಗಳು. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂತಹದ್ದೇ, ನಾನು ವೈನವಿ BC, ಮೂರನೇ ತರಗತಿ, 9 ವರ್ಷ. ಇದೇ 2023 ಹಾಗೂ 22ರಂದು ಸಂದಿರ್ತಕ್ಕಂತಹ ಅವಾರ್ಡ್ಸ್, ರೆಕಾರ್ಡ್ಸ್, ಮೊಮೆಂಟೋಸ್, ಇತರೆ ಸ್ಪರ್ಧೆಗಳು ಹಾಗೂ ವೇದಿಕೆಯಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿರೋದಕ್ಕೆ ಸಂದಿರ್ತಕ್ಕಂತಹ ಎಲ್ಲ ಒಂದೇನಂತಾರೆ ಮೂಮೆಂಟ್ಸ್, ಆಮೇಲೆ ರೆಕಾರ್ಡ್ಸ್ ಬ್ರೇಕ್ ಮಾಡಿರೋದು ಎಲ್ಲ ಯಾವ್ಯಾವ ಸಂಸ್ಥೆಯಿಂದ ಬಂದಿದೆ ಅಂತ ನಾನೀಗ ನಿಮಗೆ ಪರಿಚಯ ಮಾಡಿಸ್ತೀನಿ. Karnataka Achievers Book of Records ಪ್ರಮಾಣ ಪತ್ರ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ 2022ರಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದ್ದು. ಮತ್ತು ಇದು ನನ್ನ ನೇಮ್ ಪ್ರಿಂಟ್ ಆಗಿರ್ತಕ್ಕಂತಹ 2023ರ ಬುಕ್. ಇದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಇದರ ಪುಸ್ತಕ. ಇದು ಪ್ರಮಾಣ ಪತ್ರ.
ಇದು ಡಿವೈನ್ ಡ್ರಾಪ್ಸ್ ಭಗವದ್ಗೀತಾ ಆನ್ಲೈನ್ ಕಾಂಪಿಟೇಷನ್ನಲ್ಲಿ ಪ್ರಥಮ ಬಹುಮಾನ, World Wide Book of Records certificate ಮತ್ತು ಇದು ಅದರ ಪದಕ. World Wide Book of Records ಯೋಗಾನಲ್ಲಿ Bhagavad Gita ಕಂಠಪಾಠ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ. ಮೇಲ್ಕೋಟೆಯಲ್ಲಿ ಏರ್ಪಡಿಸಿರ್ತಕ್ಕಂತಹ ರಾಮಾನುಜಾಚಾರ್ಯ ವಿರಚಿತ ಕಮಲಾಸ್ತವ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ನಮ್ಮ ಹುಂಗನಸು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರಶಸ್ತಿ. ಇದು ಕೆಂಪೇಗೌಡ 513ನೇ ಜಯಂತ್ಯೋತ್ಸವ ನೆನಪಿನ ಕಾಣಿಕೆ. ಇದು ಸಾಹಿತ್ಯ ಸಂಗಮ ಟ್ರಸ್ಟ್, ಒಕ್ಕಲಿಗ ವಾಯ್ಸ್ ಮಾಸಪತ್ರಿಕೆ ಇವರಿಂದ ಪ್ರತಿಭಾ ಪುರಸ್ಕಾರ. ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ ನೆನಪಿನ ಕಾಣಿಕೆ. ಇದು ಕೂಡ ವಾಸವಿ ಸಹಸ್ರ ಭಜನೋತ್ಸವದಲ್ಲಿ ಒಂದು ನೆನಪಿನ ಕಾಣಿಕೆ. TTD Bhagavad Gita ಕಂಠಪಾಠ ಸ್ಪರ್ಧೆಯಲ್ಲಿ ಬಹುಮಾನ. ಶ್ರೀ ಸಂಘ ಆಧ್ಯಾತ್ಮಿಕ ಪ್ರತಿಷ್ಠಾನದಿಂದ ಮೂರನೇ ಬಹುಮಾನ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ. ಕುವೆಂಪು ಕಲಾನಿಕೇತನ ವತಿಯಿಂದ ನೆನಪಿನ ಕಾಣಿಕೆ. ಇದು ಆನ್ಲೈನ್ ಭಗವದ್ಗೀತಾ ಶ್ಲೋಕ ಚಾಂಟಿಂಗ್ ಕಾಂಟೆಸ್ಟ್ ಇವರು ಏರ್ಪಡಿಸಿದಂತಹ ಆನ್ಲೈನ್ ಭಗವದ್ಗೀತಾ ಕಾಂಪಿಟೇಷನ್ನಲ್ಲಿ ಟಾಪರ್. ಇದು ಸ್ವರ್ಣವಲ್ಲಿ ಮಠದಿಂದ ಒಂದು ನೆನಪಿನ ಕಾಣಿಕೆ. ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ ಗೀತಾ ಮಹೋತ್ಸವದಲ್ಲಿ ಭಗವದ್ಗೀತಾ ಚಾಂಟಿಂಗ್, ಅದಕ್ಕಾಗಿ ಮೊಮೆಂಟೋ. ಇದು ಕನ್ನಡ ಸಂಘ ವತಿಯಿಂದ ಒಂದು ನೆನಪಿನ ಕಾಣಿಕೆ. ಈಶಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ವತಿಯಿಂದ ಹಾನರರಿ ಡಾಕ್ಟರೇಟ್ ಗೌರವ. ಕನ್ನಡ ಅಭಿವೃದ್ಧಿ ಇಲಾಖೆರವರಿಂದ ನೆನಪಿನ ಕಾಣಿಕೆ. ಸುರಾನ ಕಾಲೇಜಿನಲ್ಲಿ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದರು, ಅದರಲ್ಲಿ ಒಂದು ನೆನಪಿನ ಕಾಣಿಕೆ. ಇದು ದಸರಾದಲ್ಲಿ ನಾನು ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ಕನ್ನಡ ಪ್ರಭಾವತಿಯಿಂದ ಒಂದು ಕನ್ನಡ ಪ್ರಭಾ ಪೇಪರ್ ಇವರಿಂದ ಒಂದು ನೆನಪಿನ ಕಾಣಿಕೆ. ಇದು TTD Bhagavad Gita ಕಾಂಪಿಟೇಷನ್ನಲ್ಲಿ ಬಹುಮಾನ. ಹರಿಶಂಕರ ಮಠ ಇವರಿಂದ ನೆನಪಿನ ಕಾಣಿಕೆ. ಲಯನ್ಸ್ ಕ್ಲಬ್ ವತಿಯಿಂದ ಲಯನ್ಸ್ ಕ್ಲಬ್ ರವರಿಂದ ನೆನಪಿನ ಕಾಣಿಕೆ. ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘ ವತಿಯಿಂದ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿ ಕ್ರೌನ್.
ಇದು ಇಸ್ಕಾನಿನಲ್ಲಿ ಏರ್ಪಡಿಸಿರ್ತಕ್ಕಂತಹ ಒಂದು ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಇದು ಶ್ರೀ ಶಂಕರ ಆಧ್ಯಾತ್ಮಿಕ ಪ್ರತಿಷ್ಠಾನದಿಂದ ಶ್ರೀ ಶಂಕರಾಚಾರ್ಯರ ಒಂದು ಮೊಮೆಂಟೋ. ನಮ್ಮ ಲಲಿತಾ ಡಾನ್ಸ್ ಗುರುಗಳು ಇವರು ನನಗೆ ಒಂದು ರಾಧಾಕೃಷ್ಣ ಒಂದು ವಿಗ್ರಹವನ್ನು ಗಿಫ್ಟ್ ಮಾಡಿದರು. ಇದು ಭಗವದ್ಗೀತಾ ಕಾಂಪಿಟಿಷನ್ನಲ್ಲಿ ಫಸ್ಟ್ ಪ್ರೈಸ್. ಇದು ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡ್ಸಿನ ಮೊಮೆಂಟೋ. ಇದು ಪುತ್ತಿಗೆ ಮಠದಲ್ಲಿ ನನಗೆ ಕೊಟ್ಟಿರ್ತಕ್ಕಂತಹ ಒಂದು ನೆನಪಿನ ಕಾಣಿಕೆ. ತೇಜಸ್ವಿ ಸೂರ್ಯ ರವರ ಜೊತೆ ಒಂದು ಚಿತ್ರಣ. ಇದು ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಇದು ಚಿಕ್ಕವೆಲ್ಲ ಒಂದು ನನ್ನ ಇದು ಚಿನ್ಮಯಿ ಕಲಾ ಚಿನ್ಮಯ ಮಿಷನ್ ಇವರಿಂದ ಏರ್ಪಡಿಸಿದ್ದ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಅಂತರಶಾಲಾ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಸ್ತ್ರೀ ಸಂಘ ವತಿಯಿಂದ ಒಂದು ನೆನಪಿನ ಕಾಣಿಕೆ. ಇಲ್ಲಿ ನಾನು ಚೀಫ್ ಗೆಸ್ಟ್ ಆಗಿ ಹೋಗಿದ್ದೆ. ಇಲ್ಲಿ ಕೂಡ ನನಗೆ ಒಂದು ನೆನಪಿನ ಕಾಣಿಕೆ ನೀಡಿದ್ದಾರೆ. ಇದು ಶೃಂಗೇರಿ ಶಂಕರ ಮಠದವರಿಂದ ಬಹುಮಾನದ ಜೊತೆ ಕೊಟ್ಟಿದ್ದಾರೆ. ಇದು ನಮ್ಮ ಸ್ಕೂಲಿನಲ್ಲಿ ಟ್ಯಾಲೆಂಟ್ಶಿಯಾನಲ್ಲಿ ಸಿಕ್ಕಿರ್ತಕ್ಕಂತಹ ಒಂದು ಚಿಕ್ಕ ಬಹುಮಾನ. ಇದು ಇವೆಲ್ಲ ಚಿಕ್ಕವೆಲ್ಲಾನು ನಮ್ಮ ಸ್ಕೂಲಲ್ಲಿ ಸಿಕ್ಕಿರ್ತಕ್ಕಂತಹದ್ದು. ಇದು ಶ್ರೀ ಪ್ರಧಾನ ಅಕ್ಷಯ ವಿಭಾಗ್ ಇವರಿಂದ ಒಂದು ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ಇದು ನಮ್ಮ ಸ್ಕೂಲ್ ಟ್ಯಾಲೆಂಟ್ ಶಿಯಾನಲ್ಲಿ. ಇದು ಕೂಡ ನಮ್ಮ ಸ್ಕೂಲ್ ಟ್ಯಾಲೆಂಟ್ ಶಿಯಾನಲ್ಲಿ. ಇದು ಹರಿಹರಪುರದ ಗುರುಗಳಾದ ಇವರಿಂದ ನಮಗೆ ಒಂದು ಚಿಕ್ಕ ನೆನಪಿನ ಕಾಣಿಕೆ. ದೇವತಾ ಅನುಗ್ರಹ, ಇವರ ಗುರುಗಳ ಅನುಗ್ರಹ. ಇದು ಧರ್ಮಪ್ರಭು ಶ್ರೀ ಕೆಂಪೇಗೌಡ ಜಯಂತ್ಯೋತ್ಸವದಲ್ಲಿ ನೆನಪಿನ ಕಾಣಿಕೆ. ಶೃಂಗೇರಿಯಲ್ಲಿ ನಾನು 18 ಅಧ್ಯಾಯದ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿದ್ದೆ. ಇದರದ್ದು ಒಂದು ಮೊಮೆಂಟೋ. ಇದು ಇದು ಪವಾಡ ಶ್ರೀ ಬಸವಣ್ಣ ದೇವರ ಮಠ, ನೆಲಮಂಗಲ ಇವರಿಂದ. ಇಲ್ಲಿ ಕೂಡ ನಾನು ಚೀಫ್ ಗೆಸ್ಟಾಗಿ ಹೋಗಿದ್ದೆ. ಇದು ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ಪ್ರಯುಕ್ತ ಈ ಒಂದು ವೇದಿಕೆನ ಏರ್ಪಡಿಸಲಾಗಿತ್ತು. ಇದರಲ್ಲಿ ನಾನು ಚೀಫ್ ಗೆಸ್ಟಾಗಿ ಹೋಗಿದ್ದೆ. ಇದು ಭಾರತೀಯ ಸಂಸ್ಕೃತಿ ಸಮ್ಮೇಳನ, YHA India, Youth Hostels Association of India ಇವರಿಂದ ನಮಗೆ, ನಾನು ಕೂಡ ಪ್ರಾರ್ಥನೆ ಹಾಡಿದ್ದೆ. ಅದಕ್ಕೋಸ್ಕರ ಇದು ಒಂದು ನೆನಪಿನ ಕಾಣಿಕೆ. ಇಲ್ಲಿ ಬಿಹಾರದ ರಾಜ್ಯಪಾಲರು ಕೂಡ ಬಂದಿದ್ದರು. ನನಗೆ ಸನ್ಮಾನ ಮಾಡಿದ್ದು ಅವರೇ. ಇದು ನನ್ನ ತಾತನ ಫ್ರೆಂಡ್. ಅವರು ನನಗೆ ಈ ಒಂದು ಕೃಷ್ಣನ ಫೋಟೋನ ಅವರೇ ಚಿತ್ರಣ ಬಿಡಿಸಿ ಕೊಟ್ಟಿರೋದಂತೆ. ನನಗೆ ತುಂಬ ಖುಷಿ ಆಯಿತು ಇದು ನೋಡಿ, ತುಂಬ ಚೆನ್ನಾಗಿದೆ ಚಿತ್ರಣ. ಇದು ಜನಸೇವಾ ವಿದ್ಯಾಕೇಂದ್ರ ಬಾಲಕರ ವಸತಿ ಶಾಲೆ. ಇಲ್ಲಿ ನಾನು ಭಗವದ್ಗೀತಾ ಕಂಠಪಾಠವನ್ನು ಮಾಡಿದ್ದಕ್ಕೆ ಅಲ್ಲಿ ಕೂಡ ನಾನು ಪಠಣ ಮಾಡಿದ್ದೆ ಭಗವದ್ಗೀತಾನ. ಅಲ್ಲಿ 3000 ಮಕ್ಕಳನ್ನು ಕೂರಿಸಿ ಅವರ ಮುಂದೆ ನಾನು ಭಗವದ್ಗೀತಾ ಪಠಣ ಮಾಡಿಸಿದ್ದು. ಅದು ನಿರ್ಮಲ್ ಜಿ ಗುರುಗಳು ಅವರು ನನಗೆ ಒಂದು ನೆನಪಿನ ಕಾಣಿಕೆ ಹಾಗೂ ನಗದು ಬಹುಮಾನವನ್ನು ನೀಡಿದ್ದರು. ಆ ಒಂದು ಸಮಯವನ್ನು ನಾನು ಇಲ್ಲಿಗೂ ಮರೆಯಲಿಕ್ಕಾಗ್ತಾ ಇಲ್ಲ. ಅವರು ನನಗೆ ಕೂಡ ಅನುಗ್ರಹ ಮಾಡಿದರು, ಆಶೀರ್ವಾದ ಮಾಡಿದರು. ಇದು ನ್ಯೂಸ್ ಪೇಪರ್ಗಳಲ್ಲಿ ಬಂದಿರತಕ್ಕಂತಹದ್ದು. ಇವೆಲ್ಲ ನ್ಯೂಸ್ ಪೇಪರ್ನಲ್ಲಿ ಬಂದಿರತಕ್ಕಂತಹದ್ದು. ಇದು ಡಾಕ್ಟರೇಟ್ ಗೌರವದ ಒಂದು ಸರ್ಟಿಫಿಕೇಟ್, ಎರಡು ಸರ್ಟಿಫಿಕೇಟ್ಗಳು. ಇದು ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ. ಇಲ್ಲಿ ನಾನು ಬರ್ತಿತ್ತು. ಇಲ್ಲಿ ನಾನು ಕೂಡ ಬಹುಮಾನ ಗೆದ್ದು ಒಂದು ಸಿಲ್ವರ್ ಕಾಯಿನ್ ಕೊಟ್ಟಿದ್ದಾರೆ. ಕೃಷ್ಣನದ್ದು ಇದು. ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನ ಪೆನ್. ಇದರ ಜೊತೆ India Book of Records pen. ಇದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸಿನ ಪೆನ್ನು. ಇದೆಲ್ಲ ಮೆಡಲ್ಗಳು.
ಇಲ್ಲಿವರೆಗೂ ನಾನು ನಿಮಗೆಲ್ಲ ನನಗೆ ಏನೇನು ಅವಾರ್ಡ್ಸು, ಪ್ರಶಸ್ತಿಗಳು, ಮೊಮೆಂಟೋಸ್ ಮತ್ತು ಪ್ರೈಸಸ್ ಸಂದಿದೆ ಅಂತ ನಿಮಗೆ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ನಾನು ನಿಮಗೆ ಕೂಡ ತೋರಿಸಿದ್ದೆ. ಇವಾಗ ನಮ್ಮ ಅಜ್ಜಿ, ತಾತ ಮತ್ತೆ ಅಪ್ಪ, ಅಮ್ಮ ಇವರೆಲ್ಲ ಫ್ರೆಂಡ್ಸ್ ಏನಾದರೂ ಒಂದು ನನಗೆ ಯೂಸ್ಫುಲ್ ಥಿಂಗ್ಸ್ನ, ಅಂದರೆ ನಾನು ಉಪಯೋಗ ಮಾಡ್ಕೊಳ್ಳೋಂತಹ ಥಿಂಗ್ಸ್ನ ನನಗೆ ಯಾವಾಗಲೂ ಗಿಫ್ಟ್ ಮಾಡ್ತಾನೇ ಇರ್ತಾರೆ. ಅದೇ ಹೇಳಿ, ಏನೇನಪ್ಪ ಇವರಿಗೆ ಗಿಫ್ಟ್ ಮಾಡೋದು ಅಂತ ಕೇಳಿದ್ರೆ ನಾನು ಇವಾಗ ನಿಮ್ಗೆ ತೋರಿಸ್ಕೊಂಡ್ಬರ್ತೀನಿ. ಈ ಥರ ಹ್ಯಾಂಡ್ ಬ್ಯಾಗು ಮತ್ತು ಹ್ಯಾಂಡ್ ಮೇಡ್ ಮೊಬೈಲ್ ಪೌಚ್, ಇದು ತಾಳಿಕೋಟೆಯಿಂದ ಈ ಬುಕ್ಕನ್ನು ನಮಗೆ ಪೋಸ್ಟಲ್ಲಿ ನಮ್ಮನೆಗೆ ನಾನು ಓದಲಿ ಅಂತ ಕಳಿಸಿದ್ದಾರೆ. ಇದಷ್ಟೇ ಅಲ್ಲದೆ ಧಾರವಾಡ, ದಾವಣಗೆರೆ ಮತ್ತು ಇತರೆ ಕಡೆಗಳಿಂದ ನನಗೆ ಯಾವಾಗಲೂ ಬುಕ್ಸ್ನ ಪೋಸ್ಟ್ ಮಾಡ್ತಾ ಇರ್ತಾರೆ ನಾನು ಓದಲಿ ಅಂತ. ಇದು ನನ್ನ ಫ್ರೆಂಡ್ ಶ್ರೀನಿಕಾ ಕೊಟ್ಟಿರ್ತಕ್ಕಂತಹ ದೀಪ. ತುಂಬ ಚೆನ್ನಾಗಿದೆ ಅಲ್ವಾ? ಮತ್ತೆ ಇದಷ್ಟೇ ಅಲ್ಲ, ಸರ, ಬಳೆ, ಜುಮ್ಕಿ ಇರಬಹುದು, ಮತ್ತೆ ಡ್ರೆಸ್ಸಸ್ ಇರಬಹುದು, ಎಲ್ಲಾನು ನನಗೆ ಗಿಫ್ಟ್ ಮಾಡ್ತಾನೆ ಇರ್ತಾರೆ. ಸೊ ನನಗೆ ಇದೆಲ್ಲ ಗಿಫ್ಟ್ ಮಾಡಿರೋರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much.
ಹಾಗೂ thanks ಹೇಳೋಣ ವಿತ್ ನಾಗಮಣಿ ಅವರಿಂದ ಒಂದು ಕಾಫಿ ಮಗ್ ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗಡೆರವರಿಂದ ಒಂದು ಬೆಳ್ಳಿಯ ಡಾಲರ್ ದೊರೆತಿದೆ. ಯಾರೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಚಿನ್ಮಯಿ ಕಲಾಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ವೈನವಿಯನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ ಹಾಗೂ ಆಶೀರ್ವದಿಸಿರಿ. ಧನ್ಯವಾದಗಳು.
ಜೈ ಶ್ರೀಕೃಷ್ಣ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.